ಆಯ್ತಕ್ಕ ಹಬ್ಬದ ಕೆಲಸ. ಕುತ್ಕಕ್ಕ ಕುತ್ಕೋ. ಅಯ್ಯೋ ಹೋಗಿದ್ನಲ್ಲವ, ಅಲ್ಲಿಂದ ಬಂದು ಒಕ್ಕಡಿಂದ ಎಲ್ಲಾನು ಸೀಟ್ಗೆ ಬಂದೆ ಅಕ್ಕ. ಮನೆಯ ಅಡುಗೆ ಮನೆ ಪಾತ್ರೆ ಅಲ್ಲೇ ಸಿಂಕಲೆಯ ಬೆಳಿಗ್ಗೆ ಬೆಳಿಗ್ಗೆ ಪಾತ್ರೆ ಸ್ಟ್ಯಾಂಡ್ ಜೋಡಿಸ್ದೆ. ಏನು ಹರ್ಸಿದಕ್ಕ ಸುಸ್ತು ಸಂಕಟ ಕಣ ಸಾವಿತ್ರಕ್ಕ, ಸುಸ್ತು ಸಂಕಟ ಆಯ್ತಾ ಇಲ್ಲ ನನಗೆ, ಜೀವಕ್ಕೆ ಆಯ್ತಿಲ್ಲ ಆಳ್ ಮನೆದು ಯಾಕೋ ಕಡೆ ಎಲ್ಲನೂ ಸ್ವಲ್ಪ ಗಿಲ್ಪು ಎಲ್ಲನೂ ಆ ಕಡೆ ಸೀಟ್ಕ ಬಂದೆ. ಆಮೇಲೆ ಸ್ವಲ್ಪ ಮೇಲೆ ಡಬ್ಬಗಳು ಇದ್ವಲ್ಲ ಅವೆಲ್ಲ ಸೀಟ್ದೆ. ಪಾತ್ರೆ ಗೀತ್ರೆ ಎಲ್ಲನೂ ಅಲ್ಲೇ ಬೆಳಗ್ಗೆ ಬೆಳಗ್ಗೆ ತೊಳೆದು ತೊಳೆದು ಜೋಡಿಸ್ದೆ. ಆ ಕಡೆ ಸೀಟ್ಕ ಬಂದೆ ಕನಕ. ಆಯಿತು, ಯಾವಾಗ ಮಾಡಿ ಮುಗ್ಸೋದು ಅನ್ನಂಗೆ ಆಗಿತ್ತು ಕನಕ. ಇಟ್ಕೊಳ್ಳೋ ಗಂಟೆ ಆಗ್ಯಾಕತ್ತ ಹಾಕು, ಇಟ್ಕೊಂಡ್ರೆ ಎಷ್ಟೊತ್ತು ಕೆಲಸ ಮಾಡೋ ಗಂಟೆ ಅದೇ ಮೇಲೆ ಇದ್ದಂಗೆ. ಅಯ್ಯೋ ಒಸಿ ಅಲ್ಲ ಕನಕ, ನನಗೆ ಯಾವಾಗ ಈ ಕೆಲಸ ಮುಗ್ಸನಪ್ಪ ಅಂತ ನಿಜವಾಗ್ಲೂ ಒಂಥರ ಹೋಗಿತ್ತು ಕಣ ಸಾವಿತ್ರಕ್ಕ. ಈಗ ಒಂಚೂರು ನೆಮ್ಮದಿ ಆಯಿತು. ಅಯ್ಯೋ ಒಂದು ಲೋಟ ಕಾಪಿನಾರು ಕಾಯ್ಸ್ಕೊಂಡು ಕುಡಿ ಮಾಡ್ಕಂಡ ಸುಸ್ತಾಯ್ತದ ಕೂತ್ಕೊಂಡೆ. ಕುತ್ಕೋ, ಕಾಯಿಸ್ಕೊ ಬರ್ತೀನಿ. ನನಗೆ ಬೇಡಕತೆ, ಈಗ ತಾನೇ ಕುಡ್ದು ಬಂದೆ ಅಕ್ಕ. ಹೋಗಿದ್ದಲ್ಲ ಏನಂದ್ರು? ಏನಂದರವ ಏನಂದರು? ಅವನು ಈಚಿಂದ ಬೀದಿ ಕೂತಾನೆ ಕನಕ ನನ್ನ ಮಗ. ಜಗ್ರಿ ಮೇಲೆ ಅಷ್ಟಾಗಲ ಜಾಗ ಅದೇ. ಇತ್ತ ಎದ್ದು ಬಂದು ಕುತ್ಕೊನ್ನಕ್ಕೂ ಯೋಗ್ಯತೆ ಇಲ್ವಲ್ಲ. ಮನೆ ಮುಂದ್ಗಡೆ ಮಣ್ಣು ನೆಲ ಇಲ್ವಾ, ನೀರು ಜೈ ಅಂತ ಬಿದ್ದು ನಿಂತದೆ, ಎಲ್ಲ ಉಂತದೆ ನೀರು. ಮಾಮೂಲಿ ಕೆಮ್ಮಣ್ಣಲ್ವಾ, ಎಲ್ಲ ಬದ್ ಬದಿ ಒಳಗೆ ಚಪ್ಪಲಗೆಲ್ಲ ಹಾಕೊಂಡು ಕೂತ್ಬಿಟ್ಟಾನೆ ಕನಕ. ಬಡ್ಕಂಡೆ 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 ಅಕ್ಕ, ಲೋ ನಿನ್ನ ನಡಿ, ನನ್ನ ತೊಡಗಲ್ ಬಾಯಲ್ಲಿ ಮುನ್ನಾಕ, ನಿನ್ನ ಹೆಣವ ನಾಯಿ ತಿನ್ನ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ ನಡಿ ಅಂತ ಒಸಿ ಎಲ್ಲ ಕನ್ ಸಾವಿತ್ರಕ್ಕ ಬಡ್ಕೊಂಡಿದ್ದು ನಾನು. ಎಷ್ಟು ಬಡ್ಕೊಂಡ್ರುವೆ ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ, ನಾನಂತೂ ಬರೋಕಿಲ್ಲ, ನನ್ನ ಕರಿಬೇಡ ನೀನು. ನಾನು ಹೆಡ್ತಿ ಕರ್ಕೊಂಡೆ ನಾನು ಬರೋದು ಅನ್ಕೊಂಡು ಆಟ ಇಟ್ಕೊಂಡು ಅವ್ನು ಕುಂತವನೆ. ಅವಳು ಬಂದ್ಲು ಕಣವ, ನಿನ್ ಬೀಕ್ತಿ. ಅಯ್ಯೋ ಅದಕ್ಕಂಗಂದಿಯೇ ನಿನ್ ಬೀಕ್ತಿ ಅಲ್ವಾ, ತೋಳ್ ಬೀಕ್ತಿ ಬಾಯಲ್ಲಿ ಮಣ್ಣಾಕ ಹೇಳ್ತೀಯ ಸಾವಿತ್ರಕ್ಕ. ಬಾಯಿಗೆ ಬಂದಂಗೆ ಬಂದ್ಲಕ್ಕ, ಒಂದೊಂದು ಒಂದ್ಬಿಡ್ನಿಲ್ಲ ಕನಕ, ಒಂದೊಂದು ಒಂದ್ಬಿಡ್ನಿಲ್ಲ. ಹೆಂಗೆ ಹೆಂಗೆ ಬಾಯಿಗೆ ಬತ್ತು ಹಂಗಂಗೆ ಉಗ್ದು ಉಪ್ಪು ಹಾಕೋದ್ಲು ಕನಕ. ನನಗೆ ನಿಜವಾಗ್ಲೂ ಬೇಕಾ ಜನಗಳು ತಿರ್ಗಾಡೋರು ನೋಡ್ತಾ ಇದ್ರೆ ನನಗೆ ಹೆಂಗಾಯ್ತು ಗೊತ್ತಕ್ಕ. ಯಾವತ್ತು ನನ್ನ ಬೀಕ್ತಿ ಈ ಥರ ಮಾತಾಡಿದ್ದಿಲ್ಲ ಲೋಪರ್ ಮುಂಡೆ, ಆ ಥರ ಬಾಯಿಗೆ ಬಂದಂಗೆ ಉಗ್ದ್ಬಿಟ್ಲು ಕನಕ. ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಕುರ್ಸಟ್ಟಿ ಲೋಪರ್ ಮುಂಡೆ, ನಿನ್ನ ಮಗನಿಗೆ ಎಣ್ಣೆ ಬುದ್ಧಿ ಕಲ್ಸಿದಿ, ಅವಳು ಕಲ್ಸ್ದಂಗಲ್ವಕ್ಕ ನಾನು ಕಲ್ಸಿರೋದು. ನಾನು ಬೇರೆ ಪೆಸಲ್ಲ ಕಲ್ಸಕ್ಕೆ ಹೋಗಿದ್ದೆ ನನ್ನ ಮಗನಿಗೆ. ಏನು ಕಲ್ಸನೆ ಸೈತ್ರಕ್ಕ ಹೇಳ್ತೀಯಲ್ಲ ನೀನು, ಏನು ಕಲ್ಸನೆ ಹೇಳು. ಅಲ್ಲ ಏನು ಕಲ್ಸನೆ ಹೇಳು, ಅವಳು ಕಲ್ಸ್ದಂಗೆ ತಾನೆ ನಾನು ಕಲ್ಸಿರೋದು. ಸರಿಯಾಕ ಈ ಥರ ಬುದ್ಧಿ ಕಲ್ತಿರೋದು, ಈ ಥರ ಬುದ್ಧಿ ಕಲ್ತಿರೋದು ಸರಿಯಾ ಸಾವಿತ್ರಕ್ಕ ಹೇಳ್ತೀರ ನೀನು? ಹಾಂ ಒಸಿ ಮಾತಾಡ್ಲಿಲ್ಲ ಕನಕ. ಬೋದ್ಲು ಬೋದ್ಲು ನಾನು ಏನೂ ಉಸಿರು ಹೊತ್ನಿಲ್ಲ ಕನಕ. ಯಾಕೆ ಹಿಂಗೆ ಮಾತಾಡಿಯ ನೀನು, ನಾನು ಏನು ಮಾಡಿದನು, ನನ್ನ ನನ್ನ ದೂರ್ತೀಯಲ್ಲ ನೀನು ಅಂತ ಅಂದೆ. ನಿನ್ನಿಂದನೇ ಕಣ್ಣೆ ಇವನು ಹೆಚ್ಕೊಂಡಿರೋದು, ನಿನ್ನಿಂದನೇ ಅಂತೇವಳೆ ಇಂತೇವಳೆ ಅಂತ ಬೋದಿ ರಗಳೆ ಎಸ್ಬಿಟ್ಲು. ನೀನೇನು ಮಾತಾಡನೆ ಅಷ್ಟೊತ್ತಿಗೆ ಸುಸ್ತಾದಂಗೆ ಆಯ್ತು ಕನಕ. ಮಾತಾಡಿ ಏನೂ ಉಂಟುಟೋಗಿತ್ತಿಲ್ಲ. ಒಂದೇ ಒಂದು ಚೂರ ತಂಗ್ಲಿ ಇಟ್ಟಿತ್ತು, ಅದೊಂದು ಚೂರು ಸಾರು ಬಿಟ್ಕೊಂಡು ಒಂದೇ ಒಂದು ಚೂರು ಮೊಸರು ಬಿಟ್ಕೊಂಡು ಉಂಡ್ಬಿಟ್ಟು ಹೋಗಿದ್ನಲ್ಲ, ಹೊಟ್ಟೆ ಅಷ್ಟೇ ಸುಸ್ತಾಗೋದು. ಕಾಳಿ ಪಾಪ ಸುಮ್ಮನೆ ಹೇಳೋದಲ್ಲ, ಒಸಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ಲು. ಬಮ್ಮ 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 ಅಂತ ಹೋದೆ. ಹೋಗಿ ಅನ್ನ ಕೊಟ್ಲು ಒಂದೊಂದು ಇಷ್ಟಿಷ್ಟ ಉಂಡುಬಿಟ್ಟು ಅಕ್ಕ ಕರ್ದಿ ಬಂದೆ ಕನಕ. ಅವನಂತೂ ಆ ಜಾಗ ಬಿಟ್ಟು ಕದನಿಲ್ಲ. ಬರೋಗ್ಲು ಕರೆದೆ, ಲವ್ ಬಾ ಹೋಗದ ಊರಿಗೆ, ಬಾಲ ಬಂದ್ರು ಬತ್ತಲ್ ಬರ್ದರ್ ಇರ್ತಾಳೆ ಅವಳನೇನು ತಮ್ಮಯ್ಯ ಅಂದಿ ಅಂತ ಅಂದೆ ಅಕ್ಕ ಸಾಯ್ತ್ರಕ್ಕ. ಇಲ್ಲ ಕಣವ ನಾನು ಬರಕಿಲ್ಲ, ಅವಳ ಕರ್ಕೊಂಡೆ ನಾನು ಬರೋದು ಅನ್ಕೊಂಡು ಪಟ್ಟ ಕುಂತವನೆ. ಏನು ಮಾಡೋದು ಸಾವಿತ್ರಕ್ಕ ಹಿಂಗಾದ್ರೆ? ಈ ತೊಡಗಲ್ ನನ್ನ ಮಗನಿಂದ ಮಾತಾಡ್ಕೊ ಅದೇ ಬಯಸ್ಕೋಬಾರ್ದು ಮಾತನ್ನೇ ಬಯಸ್ಕೊಂಡೆ, ಲೆಕ್ಕಕ್ಕೆ ಬರ್ದವ್ರ ಕೈಲೆಲ್ಲ ಬಯಸ್ಕೊಂಡೆ ಕನಕ.
ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಅಯ್ಯೋ ಏನು ಮಾಡಿಯವ್ವ, ಏನು ಮಾಡಿಯೇ, ಸುಮ್ಮನಿರು, ಆಯ್ತು ಆಯಿತು, ಏನು ಮಾಡೋಕ್ಕಾಕಿಲ್ಲ, ಸುಮ್ಮನಿರು ನಿಂಗಕ್ಕ. ಅಯ್ಯೋ ನೀನುವೇ ಓ ಕರ್ದಿರ್ತಾನೆ, ಇನ್ನೂ ಅವನು ಬಂದಿಲ್ಲ, ಇನ್ನೂ ಬುಟ್ಟಾಕು. ನಾನು ಹಿಂಗೆ ಹೇಳ್ತಾಳಲ್ಲ, ಚಾಡಿ ಕೊಡ್ತಾಳಲ್ಲ ಸಾವಿತ್ರ ಕನ್ಕಬೇಡ, ಇಲ್ಲಿಗೆ ಬುಟ್ಟಾಕ್ಬಿಟ್ಟು ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ ನಿಂಗಕ್ಕ. ನಾನು ಹೋಯ್ಕೇನು, ನನ್ನ ಮಗ ಸತ್ತಿ ಬಿದ್ದಿದ್ರು ನಾನು ಹೋಯ್ಕಲ ಕನಕ, ನಾನು ತಿರ್ಗಿ ನೋಡಕ್ಕೆ ನಾನು ಅವನಿಂದ ಇಷ್ಟೆಲ್ಲ ಮಾನ ಹೋದ್ಮೇಲೆ ಹೆಂಗೆ ತಿರ್ಗಿ ನೋಡೋಣ. ಅಯ್ಯೋ ಅಲ್ಲೋ ನಾನು ಸರಿ ಕನಕ, ಸಕ್ಕರೆ ಟೀ ಪುಡಿನೂ ತಗೊಬನ್ನಿ ಅಂದ್ಬಿಟ್ಟು ಕಳಿಸಿದ್ಲು. ನಾನು ಇಲ್ಲೇ ಕೂತ್ಕೊಂಡೆ, ಕೂತಿದ್ದ ತಡೀಲಿ, ನಾ ಪದ್ಮನ್ ಗಂಡ ಬಂದದೆ, ನಾನು ಕಾದ ತೆಗ್ದಿತ್ತಲ್ಲ ನೋಡ್ಕೊಂಡು ಹೋಗೋದಂತ ಬಂದು ಇಲ್ಲೇ ಕೂತೀನಿ ಅಲ್ಲಕ್ಕ. ಯಾಕೆ ಬಂದಿದ್ದು ಪದ್ಮನ್ ಗಂಡ? ಇಲ್ಲೇ ಹೋಗಿದ್ರಂತೆ ಬಂದದೆ. ಅವೇಣಿ ಹಸೋದಿಗೆ ವರ್ಷ ವರ್ಷಕ್ಕೂ ತೊಡಗಲ್ಲ, ಅವನೇ ತಕ ಹೋಗೋಣ ಸೀರೆ ಕೊಟ್ಬಿಟ್ಟು ಬಂದನು. ಅವ ಗಂಡ ಹೊರ್ತು ಹೋಗಿ ಸತಿ ಏನೂ ಇಲ್ಲ ಅವೇಣಿಗೆ ಪಾಪ. ನಾನು ಅಲ್ಲಿ ಎದ್ದೆಷ್ಟು ಹೊತ್ತಿಗೆ ಹೋಗ್ಬಿಟ್ಟು ಕಾಸ್ನಾರು ಕೊಟ್ಬಿಡ್ತೀನಿ, ಇಲ್ಲ ಒಂದು ಸೀರೆ ನೋಡ್ತೀನಿ ಅಂಗಡಿ ಬಾಕಲ್ ತೆಗ್ದಿದ್ರೆ 1,000 ರೂಪಾಯಿ ಕೊಟ್ಟು ಒಂದು ಸೀರೆ ತಗೊಟ್ಬಿಡ್ತೀನಿ, ಇಲ್ವಾ ಕಾಸನ್ನ ಕೊಟ್ಟು ನಿಂಗೆ ಎಂತದ್ದು ಒಪ್ಪಿಗೆ ತಕ ಬಂದ್ಬಿಟ್ಟು ಹೇಳ್ಬಿಟ್ಟು ಹಬ್ಬಕ್ಕೆ ಅಂದ್ಬಿಟ್ಟು ಬಂದ್ಬಿಡ್ತೀನಿ ಕನಕೆ. ಇನ್ನು ಎಲ್ಲಿ ಟೈಮ್ ಇದ್ದದಕ್ಕ ಹಂಗೆ ಹೇಳ್ಬಿಟ್ಟೆ ಬಂದ್ಬಿಡುವೆ. ಏನು ಹೋಗೋಣವ ಏನು ಹೋಗೋಣ, ಅದಕ್ಕೆ ನಾಳೆಗೆ ಎದ್ದೆಷ್ಟು ಹೊತ್ತಿಗೆ ಹೊಂಟೋಗ್ತೀನಿ ಸಾವಿತ್ರಕ್ಕ. ನೀನು ಪದ್ಮನ್ಗೆ ಕೊಡಕ್ಕಿಲ್ವ ಏನುವೆ? ಹ್ಞೂ ಇವಳೆ ಗಂಗೆ ಕಾಸು ಕೊಡ್ತೀನಿ ಒಂದು 2,000 ರೂಪಾಯಿ, ಒಂದು ಚೆನ್ನಾಗಿರೋ ಸೀರೆ ತಗೊಂಡು ಕೊಟ್ಬಿಟ್ಟು ಬಂದ್ರತೆ ಅಂತ ಅಂದ್ಲು. ಇವತ್ತೇ ಹೋಗು ಅಂದ್ಲವಳು. ನನಗೆ ಯಾಕೆ ಇಲ್ಲಿ ಮನೇಲಿ ಬಂಗಾಯ್ತು, ನಾಳೆಗೆ ಎದ್ದು ಹೋಗ್ತೀನಿ ಬಿಡವ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಇನ್ನು ಅಲ್ಲುವೇ ಎಡೆ ಪಡೆ ಮಡಗ್ಬೇಕು, ಅವ್ರ ಹಬ್ಬಕ್ಕೆ ಬರೋಕಿಲ್ಲ, ಹೋಗ್ಬಿಟ್ಟು ಬರ್ತೀನಿ ಸಂಜೆ ಹೊತ್ತಿಗೆ ಅಂತ ಅಂದೀನಿ. ಹೋಗದ ಬಿಡು ಜೊತೆಲೇ ಬೇಕಾರೆ, ನಾನು ಮಾತ್ರ ಉಳ್ಕೊಳಕ್ಕಾಕಿಲ್ಲ, ಇಲ್ಲಿ ಮಾಡ್ಬೇಕಲ್ಲ ಹಬ್ಬವ. ಸರಿ ಸರಿ ಬರ್ತೀನಿ ಆಮೇಲೆ. ಹ್ಞೂ ಸರಿ ಆಯ್ತು, ಅದೇ ಅಂತ ಗೊತ್ತು ಕೊಡವ. ಅತ್ತೆ ಅದಕ್ಕೆ ಅಲ್ಲ ಕಣೆ, ನಾನು ಸಾವಂತಿ ಮಗಳೇ, ಏನು ಅನ್ಕೊಬಿಟ್ಟಿದ್ದೀನಿ ನನ್ನ, ಏನು ಅನ್ಕೊಬಿಟ್ಟಿದ್ದಿ? ಯಾಕೆ ಹಬ್ಬ ಹುಣ್ಣಿಮೆ ಮಾಡಬೇಕು ಅಂತಿದೆಯೋ ಮಾಡಬೇಡ್ದು ಅನ್ಕೊಂಡಿದ್ಯೋ? ವರ್ಷಕ್ಕೊಂದು ಹಬ್ಬದಲ್ಲಿ ಬಂದು ನಾವು ಉಣ್ಣಕ್ಕೆ ಬರ್ಬೇಡ್ದ? ಮಾಡಕ್ಕಿಲ್ಲ ಅನ್ನ, ಇದಕ್ಕೆ ಬರಕ್ ಹೋದ್ರಿ ನೀವು? ಒಬ್ಳೆ ಇದ್ದಾಗ ಎದುರ್ಸಕ್ ಬಂದಿದ್ದೀರಾ? ಹೋಗ್ರತೆ ಹೋಗಿ, ನಾನು ಮಾಡಕ್ಕಿಲ್ಲ ಅನ್ನ. ಕಣೆ ನೀನ್ ಮಾಡ್ಬಿಟ್ಟು ನಾನು ಒಪ್ಕೊಬಿಟ್ಟನ ಕರುಬ್ಲಿ, ನೀನು ಇದ್ದಾಗಲೇ ಅಚ್ಕಟ್ಟಾಗ ಉಣ್ಣಕ್ಕಿಕ್ನಿಲ್ಲ. ಅಲ್ಲ ಕಣತೆ, ಇದೇ ನಿಂಗೆ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡಿರಿ ಹಿಂಗೆ ನೀವು? ಕುತ್ಕಲ್ದಾನೆ ಪಕ್ಕದಲ್ಲಿ ಕುತ್ಕಲ್ದಾನೆ, ಇನ್ನೆಲ್ಗೋಗನ್ನೆ ಇನ್ನೆಲ್ಗೋಗನೆ? ನಾನು ಎಲ್ಲರೂ ಹೋದನ ನಾನು ನನಗೆ ಅಚ್ಚುಕಟ್ಟಾಗೆ ನನ್ನ ಮೊಮ್ಮಗನೂ ನನ್ನ ಮೊಮ್ಮಗನ ಇರ್ತೀನಿ ಬಂದು ಧೂಪ ಹಾಕ್ಬೇಡ್ದ? ಅದಕ್ಕೆ ಮನೇಲಿ ಯಾರು ಕಾಣ್ತಾ ಇಲ್ವಲ್ಲ, ಜಗ್ಲಾಕ ಹೋಗಿರೋಣ ಕಾಲ್ ಕಟ್ಟಕ್ ಹೋಗಣ, ನಾನು ಹೋಯ್ಕಿಲ್ಲ. ಏನೇ ಬಿಡನೆ ಏನ್ ಬಿಡನೆ ಇದು ಯಾಕತ್ತೆ ಬಟ್ಟೆ ಉಡ್ಸಿರಿ, ನನಗೆ ಬರಬೇಡ ನಿನ್ನ ಅವಳೆ ಬರ್ದಂಗೆ ಕೂತಾಳೆ, ನನಗೆ ಹೇಳೋರು ನೀವು ಹೋಗ ಅಲ್ಲೇ ಹೇಳಗಿ ಅವಳಿಗೆ. ನಾನು ಹೇಳಕ್ಕಿಲ್ಲ ಕಣೆ, ನಾನು ಹೇಳಕ್ಕಿಲ್ಲ ನಾನು. ಓ ಅಲ್ಲ ಕಣತೆ, ಸುಳ್ಳು ಹೇಳಕ್ ಕಲ್ತಿದ್ದೀರಾ? ಆಸತಿ ಬಂದಾಗ ನನ್ನ ಆಸೆ ತೀರ್ಸು ನಾನು ಹೋಯ್ತೀನಿ ಅಂದ್ಬಿಟ್ಟು ಇನ್ನೂ ಯಾಕೆ ಹೋಗ್ದಂಗೆ ಕೂತಿದ್ದೀರಿ? ಓಹೋ, ನೀನೆ ಅಂತ ಮುಳ್ಳಿ ಅಂತ ಗೊತ್ತಿಲ್ವಾ? ಈಗ ನನ್ನ ಮಗನ ಮೊಮ್ಮಗನ ಸಂಸಾರ ಸರಿ ಮಾಡಕ್ಕೆ ಕಣೆ ಬಂದಿರೋದು ನಾನು. ನಾನು ಎಲ್ಲೂ ಹೋಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಓ ಮನೆ ಹಿಂದ್ಗಡೆ ಇಲ್ವಾ ಹುಣ್ಸೆ ಮರ, ಅಲ್ಲೇ ಇದ್ದೆ ಕಣೆ. ಮತ್ತೆ ಮೊದಲು ನುಗ್ಗೆ ಮರದಲ್ಲಿ ಇವನಿ ಅಂದರೆ? ನುಗ್ಗೆ ಮರದಲ್ಲಿ ಇದ್ದೆ. ಯಾಕೋ ಅಲ್ಲಿ ಸರಿ ಬರ್ನಿಲ್ಲ, ಹಾಳಾದ್ದು ನನ್ನ ಮ್ಯಾಟ್ರಮ್ ಸಾಯಿಸ್ಬಿಟ್ಟೆ ನನ್ನ ಮಗ, ಅದು ಇರಕ್ಕೆ ಬಿಟ್ಟಿಲ್ಲ ಕಣೆ, ಓಡಿಸ್ಬಿಡ್ತು. ಅದಕ್ಕೆ ಆಗ ನೀವು ಬಂದ್ರಲ್ಲ, ನೀವಿರತ್ತವ ಇರೋದು ಅಂದ್ಬಿಟ್ಟು ಮನೆ ಹಿಂದ್ಗಡೆ ಹುಣ್ಸೆ ಮರ ಅಲ್ಲಿ ಬಂದ್ಬಿಟ್ಟು ನೇತಾಕಬಿಟ್ಟೆ. ಈಗ ಅಲ್ಲೇ ಎಲ್ಲವ ಊಟ ನಿದ್ದೆ ಎಲ್ಲವ. ಅದಕ್ಕೆ ನಾನೇನು ಮಾಡನೆ? ನನ್ನ ಬರುತ್ತೆ ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೊಬಿಡ್ತೀನಿ. ನಾನು ಹೊಟ್ಟೆ ಉರ್ಸ್ಬೇಡಿ ನೀವು. ಈಗ ಹೋಗಿತ್ತಿಲ್ವ ಸುಬ್ಬನ್ ಕರೆಯಕ್ಕೆ ಬರ್ಲಿಲ್ಲ. ನೀವೇನು ಹೇಳೋದಿದ್ರು ಹೋಗಿ ಅಲ್ಲೇ ಹೇಳಿ. ಹೋಗ್ಬಿಟ್ಟು ಅವಳು ಜ್ಞಾನ ಕೊಡಿ ಬರಂಗೆ. ಹಾಂ, ಅದು ನನ್ಗೆ ಗೊತ್ತಿಲ್ಲ. ನೀನು ಏನು ಮಾಡಿಯೇ ಏನು. ನನ್ನ ಮೊಮ್ಮಗಳ ಕೈಲಿ ನಂಗೆ ಧೂಪ ಹಾಕ್ಸ್ಬೇಕು, ಸುಬ್ಬನ ಹೆಂಡ್ತಿ ಕೈಲಿ ನಾನು ಧೂಪ ಹಾಕ್ಸ್ಕೋಬೇಕು. ಇಲ್ಲ ಅಂದ್ರೆ ಮಾತ್ರವೇ ನಿನ್ನ ಮ್ಯಾಟ್ರಮ್ಗೆ ಸಾಯಿಸ್ಬಿಡ್ತೀನಿ. ಇದೇ ಕತೆ. ನಾನು ಏನತೆ ಮಾಡಿದನು? ಯಾಕತೆ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ? ಬಂದು ಬಂದು ನಾನು ಏನು ನಿಮ್ಗೆ ಅನ್ಯಾಯ ಮಾಡಿದೆ? ಓ, ಏನು ಅನ್ಯಾಯ ಮಾಡಿದೆ ಅವಳು? ಹೆಂಗೆ ಮಾತಾಡೋಳ? ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು, ಅದ್ರ ಒಂದು ಅಂತೀರಂತೆ. ಹಾಂ, ನೀನು ಅಂತ ಮಳ್ಳಿ ಅಂತ ಗೊತ್ತು ಕಣೆ ನನಗೆ. ನೋಡು, ಅವೆಲ್ಲ ಗೊತ್ತಿಲ್ಲ ನನಗೆ. ನಾನು ಹೇಳ್ದಷ್ಟು ನೀನು ಕೇಳಿದ್ರು ಸರಿ, ಇಲ್ಲ ಅಂದ್ರೆ ಮಾತ್ರವ ನೀನು ಕರ್ಕೊಂಡೆ ಹೋಯ್ತೀನಿ. ಕರ್ಕೊ ಹೊಂಟೋಗ್ಬಿಟ್ರೆ ನಿನ್ಗೆ ಹಬ್ಬ ಹುಣ್ಣಿಮೆ ಮಾಡಿ ಎಡೆ ಮಾಡ್ಗಾರ ಯಾರಮ್ಮ? ಜಾಸ್ತಿ ಮಾತಾಡಬೇಡ, ಇರೋದು ಮಾಡ್ತಾರೆ ಓಣೆ ಸಾಯಣೆ ನೀನು. ನೋಡು, ನೀನು ಬದುಕಬೇಕು ಅಂದರೆ ನನ್ನ ಮೊಮ್ಮಗನ ಹೆಂಡ್ತಿ ಕೈಲಿ ಧೂಪ ಹಾಕ್ಸ್ಬೇಕು. ಆಗ ಹೊಂಟೋಯ್ತೀನಿ, ನೀನು ಇರಕ್ಕಿಲ್ಲ ನಾನು. ನೋಡು, ಈ ಜಾಗದಲ್ಲಿ ಎಡೆ ಮಡ್ಬೇಕು, ಎಡೆ ಮಡ್ಕಿ ಧೂಪ ಹಾಕ್ಬಿಡಿ. ನಾನು ಇನ್ನು ಬರಕಿಲ್ಲ ನಾನು. ಇಲ್ಲ ಅಂದ್ರೆ ಮಾತ್ರವ ನಾನು ಬರೋದಯ್ಯ. ಎಲ್ಲವ ಒಟ್ಟಾಗಬೇಕು, ಎಲ್ಲರೂ ಕುಟುವೆ ನಾನು ಧೂಪ ಹಾಕಿಸ್ಕೋಬೇಕು. ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬರಬೇಕು. ಆಗಲೇ ನಂಗೆ ಸಂತೋಷ ಆಗೋದು, ಆಗಲೇ ಹೋಗೋದು ನಾನು. ನೋಡು, ಇಲ್ಲ ಅಂದ್ರೆ ನೀನು ಕರ್ಕೊಂಡೇ ಹೋಯ್ತೀನಿ. ನನ್ಗೆ ಹೇಳೋ ಬದಲು ನೀವು ಅಲ್ಲಿಗೆ ಹೋಗಿ ಹೇಳಿ. ನನ್ನ ಜೀವ ತೆಗ್ದಿರಿ. ನಾನು ಹೇಳಿದ್ರು ಬಂದಾರ, ಕರೆದ್ರು ಬಂದಾರ, ನನ್ನ ಲೆಕ್ಕಕ್ಕೆ ತಗೊಂಡಿದ್ದಾರತ್ತೆ. ಅಲ್ಲ ಕಣೆ, ನೀನು ನನ್ನ ಮಾತು ಕೇಳಿದ್ನೆ, ಇವತ್ತು ನಿನ್ನ ಸೊಸೆ ನಿನ್ನ ಮಾತು ಕೇಳಕ್ಕೆ ನನ್ನ ಹೆಂಗೆ ಇಟರ್ಸ್ ಪಟರ್ಸ್ತೆ, ನೀನು ಹಂಗೆ ಇಟರ್ಸ್ ಪಟ್ ಬಟಾಡ್ಬೇಕು ಕಣೆ. ಇಟ್ಟಿಲ್ದನೆ ಸಾಯ್ಬೇಕು, ನನ್ನ ಹೆಂಗೆ ಸಾಯಿಸ್ತೆ ಹಂಗೆ? ಏನೋ ಚಿಕ್ಕವಳಾಗಿದೆ, ಸಂಸ್ಬಿಡ್ಬೇಕು ತಾನೆ. ಅದನ್ನೇ ಮನ್ಸಲ್ಲಿ ಮಾಡಿಕೊಂಡು ಹಿಂಗೆ ಹೊಟ್ಟೆ ಉರಿಸ್ತಿರಲ್ಲತ್ತೆ. ನೀನು ಮತ್ತೆ ನಿನ್ನ ಸೊಸೆನೂ ಚಿಕ್ಕವಳಾಗವಳೆ, ಅವನು ಸಂಸ್ಬಿಟ್ಟು ಕರ್ಕಬಣೆ ಉತ್ಪತ್ತಿ ಮಾಡ್ತೀಯ ಕುಂತಿರೋ ಜಾಗದಲ್ಲಿ. ನನಗೆ ಅದೆಲ್ಲ ಗೊತ್ತಿಲ್ಲ ಕಣೆ. ನೋಡ್ನೆ, ಗೌರಿ ಹಬ್ಬದ ದಿವಸ ನನಗೆ ಧೂಪ ಹಾಕ್ಲಿಲ್ಲ ಅಂದ್ರೆ ನಿನ್ನ ಜೊತೆ ಹಾಕೊಂಡು ಹೋಯ್ತಿರೋದೆಯಾ. ಇದನ್ನ ಭ್ರಮ ಬಂದ್ರು ನನ್ನಿಂದ ನಿನ್ನ ತಪ್ಸಕ್ಕಾಯ್ಕಿಲ್ಲ. ಅದೇ ಹಂಗೆ ಅನ್ಬೇಡಕನತ್ತೆ ನಿಂದ ಅಮ್ಮ, ನಿನ್ ಕಾಲ್ ಕಟ್ಕತೀನಿ. ಇಲ್ಲ ಇಲ್ಲ, ಇದೇ ನನ್ನ ಕೊನೆ ತೀರ್ಮಾನ. ಅದೇ ಅದೇ ಅದೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.